ಪಿಎಫ್ ಖಾತೆಯಲ್ಲಿರುವ ಹಣ ವಿಡ್ರಾ ಮಾಡಲು ಕಷ್ಟವಾಗ್ತಾ ಇದೆಯಾ? ಎಮರ್ಜೆನ್ಸಿ ಇದೆ, ದುಡ್ಡು ಬೇಕು, ಆದರೆ ಪಿಎಫ್ ಖಾತೆಯ ಹಣ ತೆಗೆಯಲು ತುಂಬಾ ದಿನ ಬೇಕು ಎಂಬ ಚಿಂತೆ ಕಾಡ್ತಾ ಇದೆಯಾ? ಆನ್ಲೈನ್ನಲ್ಲಿ ಪಿಎಫ್ ಹಣ ಡ್ರಾ ಮಾಡಲು ದಾಖಲೆಗಳನ್ನ ನೀಡಿ ಸುಸ್ತಾಗಿದೆಯಾ? ಹಾಗಾದ್ರೆ ಈ ಚಿಂತೆ, ದುಗುಡ, ಆತಂಕ, ದಾಖಲೆಗಳ ತಲೆನೋವು ತುಂಬಾ ದಿನ ಇರೋದಿಲ್ಲ. ಹೌದು, ಪಿಎಫ್ ಖಾತೆಯಲ್ಲಿರುವ ಹಣವನ್ನ ಹೊಸ ವರ್ಷದಿಂದ ಎಟಿಎಂ ಮೂಲಕವೇ ಡ್ರಾ ಮಾಡಬಹುದು. ಜನವರಿಯಿಂದಲೇ ಎಟಿಎಂ ಮೂಲಕ ಪಿಎಫ್ ದುಡ್ಡನ್ನ ಡ್ರಾ ಮಾಡುವ ಯೋಜನೆಗೆ ಚಾಲನೆ ನೀಡೋದಾಗಿ ಕೇಂದ್ರ ಸರ್ಕಾರವೇ ಹೇಳಿರೋದ್ರಿಂದ ಪಿಎಫ್ ಸದಸ್ಯರಿಗೆ ಇದೀಗ ಗುಡ್ ನ್ಯೂಸ್ ಒಂದು ಸಿಕ್ಕಂತಾಗಿದೆ. ದೇಶದಲ್ಲಿದ್ದಾರೆ 7 ಕೋಟಿಗೂ ಅಧಿಕ ಪಿಎಫ್ಒ ಸದಸ್ಯರು. ಜನವರಿಯಿಂದ ಎಟಿಎಂ ಮೂಲಕ ಹಣ ಡ್ರಾ ಮಾಡುವ ಯೋಜನೆ ಜಾರಿ. ಪ್ರತಿಯೊಬ್ಬ ಸದಸ್ಯರಿಗೂ ಸಿಗಲಿದೆ ಪ್ರತ್ಯೇಕ ಎಟಿಎಂ. ದೇಶದಲ್ಲಿ 7 ಕೋಟಿಗೂ ಅಧಿಕ ಇಪಿಎಫ್ಒ ಸದಸ್ಯರಿದ್ದು, ಅವರು ಸುಲಭವಾಗಿ ಖಾತೆಯಿಂದ ಹಣ ಡ್ರಾ ಮಾಡಲಿ ಎಂಬ ದೃಷ್ಟಿಯಿಂದ ಕೇಂದ್ರ ಸರ್ಕಾರವು ಹೊಸ ಯೋಜನೆ ಜಾರಿಗೆ ತರಲು ಮುಂದಾಗಿದೆ. ಈಗ ಆನ್ಲೈನ್ ಹಾಗೂ ಆಫ್ಲೈನ್ ಮೂಲಕ ಪಿಎಫ್ ಮೊತ್ತವನ್ನ ಡ್ರಾ ಮಾಡಬಹುದಾಗಿದ್ದು, ಹಣ ಡ್ರಾ ಮಾಡಲು 10ರಿಂದ 15 ದಿನ ಕಾಯಬೇಕಾಗುತ್ತೆ. ಇದನ್ನ ತಪ್ಪಿಸಲೆಂದೇ ಕೇಂದ್ರ ಸರ್ಕಾರ ಹೊಸ ಯೋಜನೆ ಜಾರಿಗೆ ತರ್ತಾ ಇದೆ. ಪಿಎಫ್ನಲ್ಲಿರುವ ಎಲ್ಲ ಹಣವನ್ನು ಡ್ರಾ ಮಾಡಲು ಆಗೋದಿಲ್ಲ. ಇಪಿಎಫ್ಒ ಸದಸ್ಯನು ಒಟ್ಟು ಮೊತ್ತದ ಶೇಕಡ 50ರಷ್ಟು ಮಾತ್ರ ಡ್ರಾ ಮಾಡಬಹುದು. ಸುಲಭವಾಗಿ ಹಣ ಡ್ರಾ ಮಾಡಲು ಎಐ ತಂತ್ರಜ್ಞಾನವೂ ಬಳಕೆ. ಎಟಿಎಂ ಮೂಲಕ ಪಿಎಫ್ ಹಣವನ್ನ ಡ್ರಾ ಮಾಡುವ ತಂತ್ರಜ್ಞಾನದ ಜಾರಿಗೆ IT ತಂತ್ರಜ್ಞಾನದ ಜೊತೆಗೆ ಕೇಂದ್ರ ಸರ್ಕಾರವು ಎಐ ತಂತ್ರಜ್ಞಾನವನ್ನು ಬಳಸಿಕೊಳ್ತಾ ಇದೆ. ನೀಡಿದ ಎಟಿಎಂ ಮೂಲಕ ಒಬ್ಬ ಸದಸ್ಯನು ಎಟಿಎಂಗೆ ತೆರಳಿ ಅದನ್ನ ಬಳಸಿ ಒನ್ ಟೈಮ್ ಪಾಸ್ವರ್ಡ್ ಮೂಲಕ ಹಣವನ್ನ ಡ್ರಾ ಮಾಡಬಹುದಾಗಿದೆ. ಈ ಮೆಕ್ಯಾನಿಸಂನ ಸಂಪೂರ್ಣ ಮಾಹಿತಿಯನ್ನ ಕೇಂದ್ರ ಸರ್ಕಾರ ಇನ್ನಷ್ಟೇ ನೀಡಬೇಕಿದೆ. ಪಿಎಫ್ ವಿಡ್ರಾ ನಿಯಮಗಳ ಮುಂದುವರಿಕೆಗೆ ಕೇಂದ್ರ ಚಿಂತನೆ. ನಿವೃತ್ತರಾದವರು ಮಾತ್ರ ಶೇಕಡ 100ರಷ್ಟು ಹಣವನ್ನ ಡ್ರಾ ಮಾಡಬಹುದು. ನಿವೃತ್ತಿಗೆ ಕೆಲವೇ ದಿನಗಳು ಇರುವಾಗ ಶೇಕಡ 90ರಷ್ಟು ಹಣ ವಿಡ್ರಾ ಸಾಧ್ಯ. ಕೇಂದ್ರ ಸರ್ಕಾರವು ಪಿಎಫ್ ಸದಸ್ಯನ ಒಟ್ಟು ಮೊತ್ತದ ಶೇಕಡ 50ರಷ್ಟು ಮೊತ್ತವನ್ನ ಎಟಿಎಂ ಮೂಲಕ ಡ್ರಾ ಮಾಡಬಹುದಾಗಿದ್ದರೂ, ತುರ್ತು ಸಂದರ್ಭಗಳಲ್ಲಿ ಆತ ಹೆಚ್ಚಿನ ಮೊತ್ತವನ್ನ ಡ್ರಾ ಮಾಡಬಹುದಾಗಿದೆ.
55 ವರ್ಷ ದಾಟಿದ ನಿವೃತ್ತರು 100%ರಷ್ಟು ಮೊತ್ತವನ್ನ, ಕೆಲವೇ ದಿನಗಳಲ್ಲಿ ನಿವೃತ್ತರಾಗುವವರು 90%ರಷ್ಟು ಮೊತ್ತವನ್ನ ಡ್ರಾ ಮಾಡಬಹುದಾಗಿದೆ. ಹಾಗಾಗಿ ಇಪಿಎಫ್ಒ ಸದಸ್ಯರು ಇಷ್ಟೇ ಹಣ ಡ್ರಾ ಮಾಡಬೇಕಿ ಎಂಬ ಗೊಂದಲಕ್ಕೆ ಸಿಲುಕೋದು ಬೇಡ. ಪಿಎಫ್ ಮಾತ್ರವಲ್ಲ, ವಿಮೆಯ ಹಣವನ್ನು ಎಟಿಎಂನಿಂದ ಡ್ರಾ ಮಾಡಬಹುದು. ಪಿಎಫ್ ಸದಸ್ಯ ಮೃತಪಟ್ಟರೆ ನಾಮಿನಿಗಳಿಗೆ ಸೇರುತ್ತೆ ವಿಮೆಯ ಹಣ. 7 ಲಕ್ಷ ರೂಪಾಯಿ ವಿಮೆಯ ಮೊತ್ತವನ್ನ ಎಟಿಎಂನಲ್ಲೇ ಡ್ರಾ ಮಾಡಬಹುದು ಎನ್ನುತ್ತದೆ ಸರ್ಕಾರ. ಇಪಿಎಫ್ಒ ಸದಸ್ಯರಿಗೆ ಕೇಂದ್ರ ಸರ್ಕಾರ ವಿಮೆಯ ಸೌಕರ್ಯವನ್ನು ನೀಡುತ್ತೆ. ಅಂದರೆ ಉದ್ಯೋಗಿಗಳ ಠೇವಣಿ ಆಧಾರಿತ ಯೋಜನೆ, ಅಂದ್ರೆ ಇಡಿಎಲ್ಐ ಯೋಜನೆ ಅಡಿಯಲ್ಲಿ ಇಪಿಎಫ್ಒ ಸದಸ್ಯರಿಗೆ 7 ಲಕ್ಷ ರೂಪಾಯಿವರೆಗೆ ವಿಮಾ ಸೌಕರ್ಯ ಇರುತ್ತೆ. ಇಪಿಎಫ್ಒ ಸದಸ್ಯನು ಅಕಾಲಿಕವಾಗಿ ಮೃತಪಟ್ಟರೆ ಆತನ ಕುಟುಂಬಕ್ಕೆ 7 ಲಕ್ಷ ರೂಪಾಯಿ ನೀಡಲಾಗುತ್ತೆ. ಇಪಿಎಫ್ಒ ಸದಸ್ಯ ನಾಮನಿರ್ದೇಶನ ಮಾಡಿದ ಸದಸ್ಯರು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡುವ ಮೂಲಕ ಎಟಿಎಂ ಮೂಲಕವೇ ವಿಮೆಯ ಹಣವನ್ನ ಡ್ರಾ ಮಾಡಬಹುದಾಗಿದೆ. ಇದಿಷ್ಟು ಪಿಎಫ್ ಹಾಗೂ ವಿಮೆಯ ಹಣವನ್ನ ಎಟಿಎಂ ಮೂಲಕ ಡ್ರಾ ಮಾಡುವ ಕುರಿತ ಮಾಹಿತಿಯಾಗಿದೆ. ಮೂಲಗಳ ಪ್ರಕಾರ ಕೇಂದ್ರ ಸರ್ಕಾರ ಕೆಲವೇ ದಿನಗಳಲ್ಲಿ ಎಟಿಎಂ ನೀಡಿಕೆ, ಅದರ ಪ್ರಕ್ರಿಯೆ, ಸದಸ್ಯರು ಅರ್ಜಿ ಸಲ್ಲಿಸುವ ವಿಧಾನ ಸೇರಿ ಹತ್ತಾರು ಮಾಹಿತಿಯನ್ನ ಹಂಚಿಕೊಳ್ಳಲಿದೆ ಅಂತ ತಿಳಿದು ಬಂದಿದೆ. ಒಟ್ನಲ್ಲಿ ಹೊಸ ಯೋಜನೆಯಿಂದ ಜನ ಸುಲಭವಾಗಿ ಪಿಎಫ್ ಹಣವನ್ನಂತೂ ಡ್ರಾ ಮಾಡಬಹುದಾಗಿದೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಮಾಹಿತಿಯನ್ನ ಹೊತ್ತು ತರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.